ಹಿರೇಹಡಗಲಿಯಲ್ಲಿ ಶ್ರೀ ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವ. ಪಂಚಪೀಠಾಧೀಶರುಗಳಾದ ಗಣಾಧೀಶರು ಮೂಲತಃ ಶಿವಮೊಗ್ಗ ಜಿಲ್ಲೆಯಿಂದ ಉಗಮವಾಗಿದ್ದು, ಗೋಣಿ ಬಸವೇಶ್ವರ ಸ್ವಾಮಿ, ಕೊಟ್ಟೂರೇಶ್ವರ ಸ್ವಾಮಿ, ಕೆಂಪಯ್ಯ ಸ್ವಾಮಿ, ಹರಪನಹಳ್ಳಿ ಅಲ್ಲದೆ ನಾಯಕನಹಳ್ಳಿ ಹಟ್ಟಿಯ ತಿಪ್ಪೇಸ್ವಾಮಿ ಸೇರಿದಂತೆ ಐದು ಪಂಚ ಗಣಾಧೀಶರು ನಾಡಿನ ಉದ್ದಗಲಕ್ಕೂ ತಮ್ಮದೇ ಆದಂತಹ ಚಾಕು ಚಾಕತಿಯನ್ನು ಮೆರೆದು ಆಧ್ಯಾತ್ಮಿಕ ಒಲವಿನತ್ತ ತಮ್ಮ ಚಿಂತನೆಯನ್ನು ಬೆಳೆಸಿ ಜನಸಾಮಾನ್ಯರಿಗೆ ಆಧ್ಯಾತ್ಮಿಕದ ಅರ್ಥವನ್ನು ತಿಳಿಸಿ ಕಾಲ್ನಡಿಗೆಯಿಂದ ಕೊಟ್ಟೂರೇಶ್ವರ ಸ್ವಾಮಿಯವರು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಸ್ಥಳಗಳಲ್ಲಿ ಭೇಟಿ ನೀಡಿ ಭಕ್ತರ ಆಧ್ಯಾತ್ಮಿಕದ ಚಿಂತನೆಯನ್ನು ಮೈಗೂಡಿಸಿಕೊಳ್ಳುವಂತೆ ಅರ್ಥೈಸಿ ನಾಡಿನ ಅಸ್ಪೃಶ್ಯತೆಯನ್ನು ತೊರೆದು ಹಾಕಿ ನಾಡನ್ನು ಕಟ್ಟುವಲ್ಲಿ ಕೊಟ್ಟೂರೇಶ್ವರ ಸ್ವಾಮೀಜಿಯವರು ಪಾತ್ರ ಬಹುಮುಖ್ಯವಾದದ್ದು. ಅಲ್ಲದೆ ಹಿರೇಹಡಗಲಿಗೆ ಬಂದು ಹಡಗಲಿಯ ಭಕ್ತಾದಿಗಳಿಗೆ ಆಧ್ಯಾತ್ಮಿಕ ಚಿಂತನೆಯತ್ತ ಪ್ರವಚನ ಮಾಡಿ ಮುಂದೆ ಕಾಲ್ನಡಿಗೆಯಿಂದ ಕೊಟ್ಟೂರಿಗೆ ಹೋಗಿ ನೆಲೆಸಿರುವ ಇತಿಹಾಸ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ನೀಡಿರುವ ಪ್ರವಚನದ ಮೂಲಕ ಜನಸಾಮಾನ್ಯರು ಕೊಟ್ಟೂರೇಶ್ವರರ ಕೃಪಾಕಟಾಕ್ಷದಿಂದ ಹಿರಿಯ ಹಡಗಲಿಯಲ್ಲಿ ಜಾತ್ರಾ ಮಹೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ಜಾತ್ರೆಯ ಹಿನ್ನೆಲೆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗದಿಲ್ಲದವರಿಗೆ ತೊಟ್ಟಲು ತೂಗಿದರೂ ಮಕ್ಕಳಾಗುತ್ತವೆ ಎಂಬ ನಂಬಿಕೆಯಿಂದ ಗುರು ಶ್ರೀ ಕೊಟ್ಟೂರೇಶ್ವರ ಪವಾಡವು ಇಂದಿಗೂ ನಡೆಯುತ್ತದೆ ಎಂದು ರೇವಣ್ಣ ಸಿದ್ದಯ್ಯ ಹಿರೇಮಠ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರುಗಳಾದ ರೇವಣ್ಣ ಸಿದ್ದಯ್ಯ ಸ್ವಾಮಿಗಳು, ವೀರೇಶ್ ಸ್ವಾಮಿಗಳು, ಕೊಟ್ರಯ್ಯ ಸ್ವಾಮಿಗಳು, ಕಮಿಟಿಯ ಮೊಬಾರುಗಳಾದ ಯಳಗೆರೆ ವೀರಣ್ಣ, ಗುರುಬಸವರಾಜ್, ಸೋಮಣ್ಣ, ಹಾಲಗೇರಿ ಚಂದ್ರಶೇಖರ್ ಸೇರಿದಂತೆ ಅನೇಕ ಭಕ್ತರು ಭಾಗಿಯಾಗಿದ್ದರು. ವರದಿ Mounesh Achar, N K S T V four, Challakere.